ದೇವರನ್ನೇ ಪ್ರಖ್ಯಾತಿ ಪಡೆದಿರುವ ಜಗದ್ಗುರು ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಜ್ಜನವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಅವರಿವರೆನ್ನದೇ ವೇದಾಂತ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಪೂಜ್ಯರ ಪಾವನ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಖಿಗಳಾಗಬೇಕೆಂಬ ಅಪೇಕ್ಷೆಯಿಂದ ಈ ಮಹಾಮನಿಗೆ ಆಗಮಿಸಿದ ಸರ್ವ ಶರಣ ಮತ್ತು ಶರಣೆಯರಿಗೆ ಅಭಿವಂದಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶವಾಗೋಣ. ಶರಣರು ಮೆಚ್ಚಿದ ಧರೆ ಪಾವನವೆಂಬಂತೆ ಸದ್ಗುರು ಜಗದ್ಗುರು ಆರೂಢರ ಸ್ಥಿತಪ್ರಜ್ಞರ ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವಾದ ಇಲ್ಲಿ ಪ್ರತಿ ವರ್ಷದ ಪದ್ಧತಿಯ ಪ್ರಕಾರವಾಗಿ ಜಗದ್ಗುರು ಸಿದ್ಧಾರೂಢರ ಒಂದು ಶಿವರಾತ್ರಿಯ ಜಾತ್ರಾ ನಿಮಿತ್ತವಾಗಿ ಹಲವು ಕಾರ್ಯಕ್ರಮದ ಜೊತೆ ವೇದಾಂತ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ಬಹಳ ಅಪರೂಪವಾಗಿರುವಂತಹ ವಿಷಯವನ್ನ ಎಲ್ಲಾ ಪೂಜ್ಯರು ನಮ್ ನಿಮ್ಮೆಲ್ಲರೂ ತಿಳಿಸ್ತಾ ಬಂದಿದ್ದಾರೆ. ನಿಜವಾದ ಸುಕೃತಿ ಯಾರು ಅನ್ನೋ ಮಾತು ಬಹಳ ಈ ಪುಣ್ಯ ಜಗತ್ತಿನ ಎಲ್ಲಕ್ಕಿಂತ ಹೆಚ್ಚಿನ ಪುಣ್ಯ ಯಾವುದು ಅಂತ ಕೇಳಿದ್ರ ಆತ್ಮ ಬುದ್ಧಿಜಂ ಪುಣ್ಯಂ ನ ಭೂತೋ ನ ಭವಿಷ್ಯತಿ ಅನ್ನೋ ಮಾತು.
ತನ್ನ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತನಾದವ. ಸ್ಥಿತಪ್ರಜ್ಞ ಅಂತ ಒಂದು ಶಬ್ದ ಕೇಳ್ತಿರಲ್ಲ, ಸ್ಥಿತಪ್ರಜ್ಞ ಅಂದ್ರೆ ಏನ್ರಿ? ಸ್ಥಿತ ಪ್ರಜ್ಞಾ ಪರಬ್ರಹ್ಮಣಿ ಸ ಸ್ಥಿತಪ್ರಜ್ಞ. ಇಲ್ಲಿ ತನ್ನ ಸ್ವರೂಪದಲ್ಲಿ ಗಟ್ಟಿಗೊಂಡವ ಸ್ಥಿತಪ್ರಜ್ಞ ಆರೂಢ. ಆರೂಢ ಮೇಲೆ ಸಾಮಾನ್ಯರನ್ನ ಮೇಲೆ ಎತ್ತಲು ಪ್ರಯತ್ನ ಪಟ್ಟವರು.
ಅವ್ನು ತೇರು ಒಳಗ ಮುಗಿಸ್ ಹೋಗ್ಬೇಕು.